ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwa Medha, ನಾನು ಅಶ್ವದಿವಿತ್ತ. ವೀಕ್ಷಕರೇ, ಆ, ದರ್ಶನ್ ಅವರ ಹುಟ್ಟುಹಬ್ಬ ಫೆಬ್ರವರಿ ಹದಿನಾರು ಅಂತಂದಾಗ ಅಭಿಮಾನಿಗಳಿಗೆ ಒಂದು ರೀತಿಯಲ್ಲಿ ಮ್, ಹಬ್ಬ. ಅದು ಆ, ಏ ಯಾವ ರೀತಿ ಹಬ್ಬ ಅಂತಂದರೆ ಈ ದೀಪಾವಳಿ, ಯುಗಾದಿ, ಗಣೇಶ ಚತುರ್ಥಿ ಅವು ಇವು ಎಲ್ಲ ಬರ್ತಾವಲ್ಲ, ಅದೇ ರೀತಿಯಾಗಿ ಈ ಅಭಿಮಾನಿಗಳ ಪಾಲಿಗೆ, ಪ್ರಮುಖವಾಗಿ ಅಭಿಮಾನಿಗಳ ಪಾಲಿಗೆ ಫೆಬ್ರವರಿ ಹದಿನಾರು ಅಂತಂದರೆ ಅವತ್ತು ಹಬ್ಬ. ಯಾಕಂತಂದರೆ ಅವತ್ತು ನಟ ದರ್ಶನ್ ಅವರ ಹುಟ್ಟುಹಬ್ಬ. ಒಬ್ಬ ಲೈಟ್ ಮ್ಯಾನ್ ಆಗಿದ್ದಂತಹ ನಟ ದರ್ಶನ್ ಇವತ್ತು ಬಾಕ್ಸ್ ಆಫೀಸ್ ಸುಲ್ತಾನ ಆಗೋವರೆಗೂ ಕೂಡ ಅಭಿಮಾನಿಗಳು ಆ ವ್ಯಕ್ತಿಯ ಜೊತೆಯಲ್ಲಿ ಕೈ ಹಿಡಿದು ನಿಂತು ಆತನನ್ನ ಬೆಳೆಸಿದ್ದಾರೆ. ಆತನ ಪ್ರತಿ ವರ್ಷದ ಬರ್ತಡೆಗೂ ಕೂಡ ಇವರೆಲ್ಲರೂ ಸೇರಿ ಹಬ್ಬ ಹಬ್ಬದಂತೆ ಆಚರಣೆಯನ್ನ ಮಾಡಿದ್ದಾರೆ. ದರ್ಶನ್ ಅನ್ನೋ ವ್ಯಕ್ತಿ ಕೇವಲ ವ್ಯಕ್ತಿಯಲ್ಲ, ಅಭಿಮಾನಿಗಳ ಪಾಲಿಗೆ ದೇವರು ಅಂತ ಪದೇ ಪದೇ ನಿರೂಪಿಸ್ತಿದ್ದಾರೆ. ಈ ರೀತಿ ಇದ್ದಂಥ ನಟ ದರ್ಶನ್ರನ್ನ ನಾನೂ ಕೂಡ ಮೆಚ್ಚಿದ್ದೇನೆ. ಆದರೆ ರೇಣುಕಾ ಸ್ವಾಮಿ ಪ್ರಕರಣದ ದರ್ಶನ್ರನ್ನ ಅಥವಾ ಆ, ಪವಿತ್ರಗೌಡ ಸ್ನೇಹಿತ ದರ್ಶನ್ನನ್ನ ಅಥವಾ ಏನಿವತ್ತು ಈ ಒಂದು ಪ್ರಕರಣದಲ್ಲಿ ಸಿಲುಕಿಕೊಂಡು ಜೈಲು ಸೇರಿರುವಂಥ ದರ್ಶನನ್ನ ನಾನು ಮೆಚ್ಚಲಾರೆ. ಯಾಕಂತಂದ್ರೆ ನಾನು ಮೊದಲಿಂದಲೂ ಕೂಡ ಹೇಳ್ತಾ ಇದ್ದೀನಿ, ದರ್ಶನ್ ಅವರ ಸಿನಿಮಾ, ದರ್ಶನ್ ಅವರ ನಟನೆ, ಅವರ ಒಳ್ಳೆತನ, ಅವರು ಮಾಡಿದಂಥ ಸಹಾಯ ಇವೆಲ್ಲವನ್ನು ಕೂಡ ಮೆಚ್ಚುವ ನಾನು ಅವರು ಈ ಕೃತ್ಯದಲ್ಲಿ ಪಾಲ್ಗೊಂಡಿದ್ದು ಅಥವಾ ಪಾಲ್ಗೊಳ್ಳಿಸಿದ್ದು ಅಥವಾ ಇವರೇ ಮಾಡಿಸಿದ್ದಾದ್ರೂ ಈ ಪ್ರಕರಣದಲ್ಲಿ ಅವರ ಹೆಸರು ಬಂದಿರೋದ್ರಿಂದ ನನಗೆ ಅದೊಂದು ವಿಚಾರದಲ್ಲಿ ಬೇಸರ ಇದೆ. ಮತ್ತು ನಾನು ಅದು ಯಾವತ್ತಿಗೂ ಇನ್ನು ಮುಂದೆಯೂ ಕೂಡ ಮತ್ತೆ ಈ ರೀತಿಯಾದಂಥ ಕೆಲಸಗಳನ್ನು ಮಾಡಿದ್ರೆ ನಾನು ಮಾತಾಡೋದು ಬಿಡಲ್ಲ. ಯಾಕಂದರೆ ಕೆಲವರು ಹೇಳ್ತಾ ಇದ್ದಾರೆ, ದರ್ಶನ್ ವಿಚಾರದಲ್ಲಿ ನೀವು ಯಾಕೆ ಸಾಫ್ಟ್ ಕಾರ್ನರ್ ಆಗಿದ್ದೀರಾ ಅಂತ ನನ್ನ ಕೇಳಿದ್ರು. ದರ್ಶನ್ ವಿಚಾರದಲ್ಲಿ ನೀವು ಯಾಕೆ ಮತ್ತೆ ಉಲ್ಟಾ ಹೊಡೆದಿದ್ದೀರಾ ಅಂತ ಕೇಳಿದ್ರು. ಉಲ್ಟಾ ಗಿಲ್ಟಾ ಸೊಂಟ ಪಂಟ ನಹಿ. ನಾನು ಹೇಳ್ತಾ ಇರೋದು ಡೆವಿಲ್ ಅನ್ನೋ ಸಿನಿಮಾ ಬಂತು, ಡೆವಿಲ್ ಅನ್ನೋ ಸಿನಿಮಾಗೆ ನನ್ನ ಸಪೋರ್ಟ್ ಇದ್ದೇ ಇರುತ್ತೆ, ಸಿನಿಮಾಗಳಿಗೆ ನನ್ನ ಸಪೋರ್ಟ್ ಇರುತ್ತೆ. ಯಾಕಂದರೆ ನಾನೊಬ್ಬ ಸಿನಿಮಾ ಪ್ರೇಮಿ. ಸೊ ನಟ ದರ್ಶನ್ ಅವರ ಇಂತಹ ವಿಚಾರಗಳಿಗೆ ನನ್ನ ಸಪೋರ್ಟ್ ಇದೆ, ಆದರೆ ಅಂತಹ ವಿಚಾರಗಳಿಗೆ ಯಾವುದೇ ಕಾರಣಕ್ಕೂ ನನ್ನ ಸಪೋರ್ಟ್ ಇಲ್ಲ. ಇದೊಂದು ಕ್ಲಾರಿಟಿ, ಇದನ್ನು ಅಲ್ಲಿಗೆ ಬಿಟ್ಟು ಬಿಡೋಣ. ಓಕೆ, ನಟ ದರ್ಶನ್ ಅವರ ಹುಟ್ಟುಹಬ್ಬ ಅದ್ದೂರಿಯಾಗಿ ಆಚರಣೆ ಆಗಿದೆಯಂತೆ. ಸೊ ನೀವೆಲ್ಲರೂ ಕೂಡ ಖುಷಿ ಪಡ್ತೀರಾ ಯಾವ ರೀತಿ ಅಂತ ಹೇಳಿದ್ರೆ, ಖುಷಿ ಪಡೋ ವಿಚಾರ ಒಂದು ಕಡೆ ಇದ್ರೆ ದುಃಖ ಪಡೋ ವಿಚಾರನೂ ಕೂಡ ಇದೆ. ಮೊದಲಿಗೆ ಖುಷಿಯಾದಂಥ ವಿಚಾರನ ಹೇಳ್ಬಿಡ್ತೀನಿ. ಯಾಕಂತಂದ್ರೆ ದುಃಖ ಪಡೋ ವಿಚಾರ ನಿಮಗೆ ನೋಡೋದಕ್ಕೆ ಇಷ್ಟ ಇಲ್ಲ ಅಂತಂದ್ರೆ ಖುಷಿ ವಿಚಾರ ಮುಗಿದ್ಮೇಲೆ ನೀವು ದುಃಖ ಪಡೋ ವಿಚಾರನ ಹಂಗೆ ಸ್ಕಿಪ್ ಮಾಡ್ಕೊಂಡು ಬೇಕಾದ್ರೆ ಹೋಗ್ಬೋದು. ಸೊ ಇನ್ನೂ ಕೂಡ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಂಗೆ ಗೊತ್ತು ಕೆಲವರು ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ನೋಡಿ, ನೋಡ್ತಾ ಇದ್ದೀರಾ, ಒತ್ತುತ್ತಾ ಇಲ್ಲ, ಹಂಗೆ ಒಂಚೂರು ಹಿಂಗೆ ಒತ್ತುಬಿಡಿ. ಓಕೆ, ನೇರವಾಗಿ ವಿಚಾರಕ್ಕೆ ಬರೋಣ. ಇವತ್ತು ಆ, ಆ, ನಟ ದರ್ಶನ್ ರವರು ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾರೆ, ಕ್ವಾರಂಟೈನ್ ಬ್ಯಾರಕ್ನಲ್ಲಿ ಇದ್ದಾರೆ ಅನ್ನುವಂಥ ಮಾಹಿತಿ. ಈ ಕ್ವಾರಂಟೈನ್ ಬ್ಯಾರಕ್ನಲ್ಲಿ ಒಂದಷ್ಟು ಸಹ ಕೈದಿಗಳು ಕೂಡ ಆ, ಇದ್ದಾರೆ. ಸಹ ಕೈದಿಗಳು ಮತ್ತು ಅಲ್ಲಿರುವಂಥ ಕೈದಿಗಳು ಮತ್ತು ಪೊಲೀಸ್ ಸಿಬ್ಬಂದಿಗಳು, ಜೈಲರ್ಗಳು ಪ್ರತಿಯೊಬ್ಬರು ಕೂಡ ದರ್ಶನ್ ಬರ್ತಡೆಗೆ ಇವತ್ತು ವಿಶ್ ಮಾಡಿದ್ದಾರಂತೆ.
ನನಗೆ ಬಂದಂಥ ಮಾಹಿತಿಯ ಪ್ರಕಾರ ನಟ ದರ್ಶನ್ ರವರು ನಿನ್ನೆ ರಾತ್ರಿ ಒಂದು ಗಂಟೆಯ ತನಕ ಅವರು ಮಲಗಿಲ್ವಂತೆ. ಅವರ ಹುಟ್ಟುಹಬ್ಬದ ಆಲೋಚನೆಯಲ್ಲೇ ಇದ್ದವರು. ಯಾಕಂತಂದ್ರೆ ನೋಡಿ, ಕಾಲ ಅನ್ನೋದು ಒಂದೇ ರೀತಿ ಇರಲ್ಲ, ಯಾವ ರೀತಿ ಕಾಲ ಬದಲಾಗ್ಬಿಡುತ್ತೆ ಅಂತ. ಒಂದು ಸಮಯದಲ್ಲಿ ನಟ ದರ್ಶನ್ ರವರು ಅವರ ಹುಟ್ಟುಹಬ್ಬವನ್ನ ಎಷ್ಟು ಅದ್ಧೂರಿಯಾಗಿ ಆಚರಣೆಯನ್ನ ಮಾಡ್ಕೊಳ್ತಾ ಇದ್ರು ಅಂದ್ರೆ, ಮನೆಯ ಮುಂಭಾಗದಲ್ಲಿ ನಿಂತ್ಕೊಂಡು ಅಥವಾ ಬೇರೆ ಯಾವ್ದಾದ್ರು ಒಂದು ವಿಶಾಲವಾದ ಜಾಗದಲ್ಲಿ ಅವರು ನಿಂತ್ಕೊಳ್ತಾ ಇದ್ರು. ಅಭಿಮಾನಿಗಳೆಲ್ಲರೂ ಕೂಡ ಬರ್ತಾ ಇದ್ರು. ರಾತ್ರಿ ಪೂರ್ತಿ ಜಾಗರಣೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಿನ್ನೆ ಬೇಡ ಶಿವರಾತ್ರಿ ಇತ್ತು, ಅವರ ಹುಟ್ಟುಹಬ್ಬದ ದಿನ ರಾತ್ರಿ ಎಲ್ಲ ಜಾಗರಣೆ ಆಗ್ತಾ ಇತ್ತು. ಅವ್ರು ಏನಾದ್ರೂ ಹೊರಗಡೆ ಇದ್ದಿದ್ರೆ ಅಭಿಮಾನಿಗಳೆಲ್ಲರೂ ಕೂಡ ಅವ್ರನ್ನ ಹೋಗಿ ಮೀಟ್ ಮಾಡಿ ಕೈಯನ್ನ ಕುಲುಕಿ ಶೇಕ್ ಹ್ಯಾಂಡ್ ಕೊಟ್ಟು, ಒಬ್ರು ಮುತ್ತು ಕೊಟ್ಟು ಅವ್ರನ್ನ ತಬ್ಬಿ ಎಲ್ಲರೂ ಸಾಲಾಗಿ ಹೋಗಿ ಆ ವ್ಯಕ್ತಿಯನ್ನ ನೋಡ್ಕೊಂಡು ಬರ್ತಾ ಇದ್ರು. ಒಬ್ಬ ವ್ಯಕ್ತಿ ಬದುಕಿದ್ದಾಗ ಮಾಡಿದಂಥ ಸಾಧನೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಒಬ್ಬ ವ್ಯಕ್ತಿ ಸತ್ತಾಗ ಅಥವಾ ಒಬ್ಬ ವ್ಯಕ್ತಿ ಇಲ್ಲದೇ ಇದ್ದಾಗ ಅಲ್ಲಿ ಹೋಗೋದು ಅಥವಾ ಆ ವ್ಯಕ್ತಿಯನ್ನ ನೆನೆಸ್ಕೊಳ್ಳೋದು ಸಹಜ. ಆದ್ರೆ ಒಬ್ಬ ವ್ಯಕ್ತಿಯ ಬದುಕಿದ್ದಾಗಲೇ ಈ ಮಟ್ಟಕ್ಕೆ ತಗೊಂಡೋಗಿ ಅಲ್ಲಿ ಕೂರಿಸಿರೋದು ಅಂತಂದ್ರೆ ಅದು ನೆಕ್ಸ್ಟ್ ಲೆವೆಲ್ ಅಂತಾನೆ ಹೇಳ್ಬೋದು. ನಿಜಕ್ಕೂ ಕೂಡ ಅವರ ಅಭಿಮಾನ, ಅವರ ಅಭಿಮಾನಿಗಳು ಮತ್ತು ಅಭಿಮಾನ ಇವೆಲ್ಲವೂ ಕೂಡ ಅಪಾರ. ಆದರೆ ಒಂದು ಸಿನಿಮಾವನ್ನ ಒಂದು ಸಿನಿಮಾ ಗೆಲ್ಲೋದಕ್ಕೆ ಅಥವಾ ಒಂದು ಸಿನಿಮಾ ಅಂದು ಸಿನಿಮಾ ಡೆವಿಲ್ ಸಿನಿಮಾ ಗೆದ್ದಿದೆ ನಾನಿಲ್ಲ ಅಂತ ಹೇಳ್ತಿಲ್ಲ, ಬಟ್ ಅಂದುಕೊಂಡಷ್ಟು ಗೆಲ್ಲೋದಕ್ಕೆ ಬರೀ ಕೇವಲ ಅಭಿಮಾನಿಗಳು ಸಾಕಾಗೋದಿಲ್ಲ. ಇದು ನಾನು ಪದೇ ಪದೇ ನಾನು ಮೆನ್ಷನ್ ಮಾಡ್ತಾ ಇದ್ದೀನಿ. ಹಾಗಾಗಿ ದಯವಿಟ್ಟು ಪ್ರತಿಯೊಬ್ಬ ಅಭಿಮಾನಿಗಳು ಎಲ್ಲ ನಟರನ್ನು ಕೂಡ ನಿಮ್ಮ ಎಲ್ಲ ನಟರ ಅಭಿಮಾನಿಗಳನ್ನು ಕೂಡ ನಿಮ್ಮ ಹಿತಕ್ಕೆ ತಗೊಳ್ಳಿ. ಪ್ರತಿಯೊಬ್ಬರನ್ನು ಕೂಡ ನೀವು ಚೆನ್ನಾಗಿ ಇಟ್ಕೊಳ್ಳೋಕೆ ನೋಡಿ. ಇಲ್ಲ ಅಂತಂದ್ರೆ ಸಮಸ್ಯೆ ಆಗುತ್ತೆ. ಫ್ಯಾಮಿಲಿ ಆಡಿಯನ್ಸ್ ಮುಖ್ಯ ಆಗುತ್ತೆ, ಮತ್ತು ಬೇರೆ ನಟರ ಅಭಿಮಾನಿಗಳು ಕೂಡ ಒಂದು ಸಿನಿಮಾ ಅದ್ದೂರಿಯಾಗಿ ಗೆಲ್ಲೋದಕ್ಕೆ ಪ್ರಮುಖ ಆಗುತ್ತೆ. ಸೊ ಯಾಕೆ ಹೇಳಿದೆ ಅಂತ ಇದು ಜಸ್ಟ್ ಬೇರೆ ಟಾಪಿಕ್ ಇರಲಿ. ಸೊ ಹಿಂಗಿದ್ದಂಥ ನಟ ದರ್ಶನ್ ರವರು ಈ ಬಾರಿ ಅವರು ಜೈಲೊಳಗಿದ್ದಾರೆ. ಕಳೆದ ವರ್ಷ ಹೊರಗಡೆ ಇದ್ರೂ ಆದರೆ ಬರ್ತಡೇಯನ್ನ ಜೋರಾಗಿ ಆಚರಿಸ್ಕೊಂಡಿರ್ಲಿಲ್ಲ. ನಾನು ಯಾರ ಕೈಗೂ ಸಿಗಲ್ಲ ಅಂತ ಹೇಳಿದ್ರು. ಮತ್ತೆ ಮನೆ ಒಳಗಡೆನೆ ಫ್ಯಾಮಿಲಿ ಜೊತೆ ಅವರು ಆಚರಿಸ್ಕೊಂಡಿದ್ರು ಮತ್ತು ಆಪ್ತ ಬಳಗದಲ್ಲಿ ಅವರು ಆಚರಿಸ್ಕೊಂಡಿದ್ರು. ಈ ಬಾರಿ ಅವರು ಬರ್ತಡೆಯ ದಿನದಂದು ಜೈಲಿನ ಒಳಗಡೆ ಇದ್ದಾರೆ. ಸೊ ಅಲ್ಲಿ ರಾತ್ರಿ ಒಂದು ಗಂಟೆವರೆಗೂ ಕೂಡ ಅವರು ಮಲಗಿರ್ಲಿಲ್ವಂತೆ. ಈ ವಿಚಾರವನ್ನ ಕೇಳಿದಾಗ ನನಗೆ ಬಹಳ ಬೇಜಾರು ಆಯಿತು. ಯಾಕಂತಂದ್ರೆ ಆಗಿದ್ದ ಆಗೋಗಿದೆ, ಎಲ್ಲ ನಡೆದೋಗಿದೆ. ಸೊ ಇನ್ನು ಮುಂದೆ ಅವ್ರಿಗೊಂದು ಒಳ್ಳೆ ಹೊಸ ಜೀವನ ಸಿಗಬೇಕು ಅಂತ ನನ್ನ ಆಸೆಯೂ ಕೂಡ ಆಗಿದೆ. ಹಂಗಂತ ಹೊಸ ಜೀವನ ಸಿಕ್ಕಿದ ಮೇಲೆ ಮತ್ತೆ ಇಂಥದ್ದೇ ತಪ್ಪುಗಳನ್ನು ಮಾಡಿದ್ರೆ ಏಕಮಾರ್ ದೋತ್ತು ಕೂಡ ನಾನಂತೂ ಬಿಡೋ ಮಗ ಅಲ್ವೇ ಅಲ್ಲ, ನೀವೇನಾದರೂ ಅಂದ್ಕೊಳ್ಳಿ, ಆಯ್ತಾ? ಸೊ ಹಾಗಾಗಿ ಇನ್ನೊಂದು ಚಾನ್ಸ್ ಸಿಕ್ಕಿದೆ. ನಂಗೆ ಖಂಡಿತವಾಗ್ಲೂ ನನಗೆ ಅಗಾಧವಾದ ನಂಬಿಕೆ ಇದೆ, ಮತ್ತೆ ಅವರು ಈ ರೀತಿಯಾದಂತಹ ಕಿತಾಪತಿ ಕೃತ್ಯಗಳಲ್ಲಿ ಅವರು ಭಾಗವಹಿಸಲ್ಲ. ಯಾವ ಎಂಥ ಚಿಲ್ಲರೆ ಚಪ್ರಿಗಳನ್ನೆಲ್ಲ ಸೈಡಿಗಿಡ್ತಾರೆ. ಒಳ್ಳೆ ಆಪ್ತ ವಲಯದಲ್ಲಿ ಅವರು ಬದುಕ್ತಾರೆ. ಮುಂದಿನ ದಿನಗಳಲ್ಲಿ ಒಳ್ಳೆ ಆಪ್ತತೆಯನ್ನು ಇಟ್ಕೊಂಡು ಅವರು ಬದುಕ್ತಾರೆ ಅಂತ ನನಗೊಂದು ನಂಬಿಕೆ ಇದೆ. ಸೊ ಆ ನಂಬಿಕೆಯ ಅನುಸಾರವಾಗಿ ನಟ ದರ್ಶನ್ ರವರು ರಿಲೀಸ್ ಆಗಬೇಕು ಅಂತೇಳಿ ನನ್ನ ಬಯಕೆಯೂ ಕೂಡ ಆಗಿರುವಂಥದ್ದು. ಸೊ ಆದರೆ ನಟ ದರ್ಶನ್ ರವರ ಹುಟ್ಟುಹಬ್ಬವನ್ನು ಜೈಲು ಸಿಬ್ಬಂದಿಗಳು, ಜೈಲರ್ಗಳು ಮತ್ತು ಸಹ ಕೈದಿಗಳೆಲ್ಲರೂ ಸೇರಿ ಅದ್ದೂರಿಯಾಗಿ ಆಚರಣೆ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಯಾಕಂತಂದರೆ ಆರಡಿ ಕಟೌಟು, ಐವತ್ತಡಿ ಎಂಬತ್ತಡಿ ಕಟೌಟ್ ಹಾಕಿಸ್ಕೊಂಡು ಊರೆಲ್ಲ ರಾಜಾರೋಷವಾಗಿ ಸುತ್ತುತ್ತಿದ್ದಂತಹ ಒಂದು ರೀತಿಯ ಫ್ರೀಡಮ್ ಲೈಫಲ್ಲಿ ತುಂಬ ಎಂಜಾಯ್ಮೆಂಟ್, ಜಾಲಿಯಾಗಿ ಇರ್ತಿದ್ದಂತಹ ಒಬ್ಬ ನಾಯಕ ನಟ, ನೇಮು ಫೇಮು ದುಡ್ಡು ಎಲ್ಲ ಇಟ್ಕೊಂಡಂತಹ ಒಬ್ಬ ನಟ ಜೈಲು ಹಕ್ಕಿಯಾಗಿ ಜೈಲೊಳಗಡೆನೆ ಒಂಥರ ಕಟ್ಟಿ ಹಾಕುವಂಥ ಪರಿಸ್ಥಿತಿಯನ್ನ ನಿರ್ಮಾಣ ಆಗಿರೋ ಕಾರಣಕ್ಕೆ ಅಲ್ಲಿದ್ದಂಥ ಜೈಲರ್ಗಳಿಗೂ ಕೂಡ ಆ ವಿಚಾರಕ್ಕೆ ಬೇಸರ ಇದೆಯಂತೆ. ಅವ್ರಿಗೂ ಕೂಡ ಅವಾಗ ಅವಾಗ ತಮ್ಮ ಬೇಸರವನ್ನು ಹೊರಹಾಕ್ತಿರ್ತಾರಂತೆ. ನಟ ದರ್ಶನ್ರನ್ನ ಆ ಪರಿಸ್ಥಿತಿಯಲ್ಲಿ ನೋಡೋದಕ್ಕೂ ಕೂಡ ಅವರಿಗೆ ಬೇಸರ ಆಗ್ತಾ ಇರುತ್ತಂತೆ. ಸೊ ಹಾಗಾಗಿ ಎಲ್ಲರೂ ಕೂಡಿ ನಟ ದರ್ಶನ್ರ ಹುಟ್ಟುಹಬ್ಬವನ್ನ ಆಚರಣೆ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ನಮಗೆ ಸಿಕ್ಕಿರುವಂಥದ್ದು. ಸೊ ಸಂತೋಷ, ಇದೊಂದು ಸಂತೋಷದ ವಿಚಾರ, ಬಹಳ ಉತ್ತಮ. ಆಮೇಲೆ ವಿಜಯಲಕ್ಷ್ಮಿ ಪತ್ನಿ ವಿಜಯಲಕ್ಷ್ಮಿ ಕೂಡ ಪೋಸ್ಟ್ ಹಾಕೋ ಮುಖಾಂತರ ತನ್ನ ನೆಚ್ಚಿನ ಹೀರೋ ಮಾತ್ರ ಅಲ್ಲ, ತನ್ನ ಗಂಡ ಪತಿದೇವರು ಅಂತಲೇ ಕರೆಯುವಂಥ ವಿಜಯಲಕ್ಷ್ಮಿ ಕೂಡ ಪೋಸ್ಟ್ ಹಾಕಿ ವಿಶ್ ಮಾಡಿದ್ದಾರೆ. ಇನ್ನು ರಕ್ಷಿತಾ ಪ್ರೇಮ್, ರಕ್ಷಿತಾ ಕೂಡ ಪೋಸ್ಟ್ ಹಾಕಿದ್ದಾರೆ. ಅವರ ಪೋಸ್ಟ್ ನೋಡುವಾಗ ಒಂದು ರೀತಿಯಲ್ಲಿ ಭಾವುಕತೆಯ ಪೋಸ್ಟ್ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಕಳೆದ ವರ್ಷದ ಫೋಟೋ ಜೊತೆಗಿದ್ದ ಕಳೆದ ವರ್ಷದ ಬರ್ತಡೇಯ ಫೋಟೋವನ್ನು ಹಾಕ್ಬಿಟ್ಟು ನಿನಗೆ ದೇವರು ಒಳ್ಳೇದು ಮಾಡಲಿ, ಕಮಿಂಗ್ ಸೂನ್ ಕಣೋ, ಆದಷ್ಟು ಬೇಗ ಹೊರಗಡೆ ಬಾ ಅಂತ ಹೇಳ್ಬಿಟ್ಟು ಹೊರಗಡೆ ನಿನ್ನ ನೋಡ್ಬೇಕಂತ ಹೇಳಿ ರಕ್ಷಿತಾ ಅವರು ಕೂಡ ಪೋಸ್ಟ್ ಹಾಕಿರುವಂಥದ್ದು. ತದನಂತರ ವಿಜಯಲಕ್ಷ್ಮಿ ಅವರ ಪೋಸ್ಟು ಮತ್ತು ಬೇರೆ ಬೇರೆ ಸಿನಿಮಾ ಗಣ್ಯರು ಕೂಡ ವಿಶ್ ಮಾಡ್ತಾ ಇದ್ದಾರೆ. ಅಭಿಮಾನಿಗಳಂತೂ ವಿಶ್ ಅಲ್ಲ, ಹಬ್ಬನೇ ಮಾಡ್ತಾ ಇದ್ದಾರೆ, ಅದು ಬೇರೆ ವಿಚಾರ. ಸೊ ಒಟ್ಟಾರೆಯಾಗಿ ನಟ ದರ್ಶನ್ ರವರ ಹುಟ್ಟುಹಬ್ಬವನ್ನು ಹೀಗೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಆಚರಿಸಲಾಗಿದೆ. ಸ್ವಲ್ಪ ಫ್ರೀಡಮ್ ಕೊಟ್ಟು ಆಚರಣೆ ಮಾಡಿದ್ದಾರೆ ಎಲ್ಲರೂ ಸೇರಿ. ಯಾಕಂತಂದ್ರೆ ಒಬ್ಬ ನಟ ರೀ, ಯಾರು ಮಾಡಬಾರ್ದು ತಪ್ಪೇನು ಮಾಡಿಲ್ಲ ಅಂತ ಒಂದಷ್ಟು ಅಭಿಮಾನಿಗಳು ಕೂಡ ಆಗಾಗ ಕಮೆಂಟ್ ಹಾಕ್ತಿರ್ತಾರೆ. ಯಾರೂ ಮಾಡಬಾರ್ದು ತಪ್ಪು, ಯಾರೂ ಮಾಡದೇ ಇರೋ ತಪ್ಪು, ಇದೆಲ್ಲ ನಾವು ಹೇಳಕ್ ಬರೋದೇ ಇಲ್ಲ. ತಪ್ಪು ಅಂದಮೇಲೆ ತಪ್ಪೇ, ಅದಕ್ಕೆ ಏನು ಅನುಭವಿಸ್ಬೇಕು ಅದಕ್ಕೆ ಅನುಭವಿಸ್ಬೇಕಾಗುತ್ತೆ. ಆದರೆ ಇದು ಸಾಕು ಆ ವ್ಯಕ್ತಿಗೆ ಇನ್ನು ಆಚೆ ಕಡೆ ಬಂದು ತನ್ನ ಹೊಸ ಜೀವನವನ್ನು ರೂಪಿಸಿಕೊಳ್ಳೋದಕ್ಕೆ ಎಲ್ಲರೂ ಅವಕಾಶ ಮಾಡಿಕೊಡ್ಬೇಕಾಗತ್ತೆ. ಆಮೇಲೆ ಅಭಿಮಾನಿಗಳು ಕೂಡ ತಮ್ಮ ಅತಿರೇಕದ ಅಭಿಮಾನವನ್ನು ಬಿಟ್ಟು ಬಾಯಿ ಮುಚ್ಕೊಂಡು ಸೈಲೆಂಟ್ ಆಗಿದ್ದರೆ ಇನ್ನೂ ಆದಷ್ಟು ಬೇಗ ಅವ್ರನ್ನ ಹೊರಗಡೆ ನೋಡ್ಬೋದು ನಾವು. ಇನ್ನು ಬೇರೆ ಬೇರೆ ಹೊಸ ಸಿನಿಮಾಗಳಲ್ಲಿ ಅವರು ಮಿಂಚ್ಬೋದು, ಅದನ್ನು ನಾವೆಲ್ಲ ಕಣ್ ತುಂಬ್ಕೊಳ್ಬೋದು ಅಂತ ನನ್ನ ಒಂದು ರಿಕ್ವೆಸ್ಟು. ನೀವು ಅದು ಬಿಟ್ಟು ಮೀಡಿಯಾದವ್ರಿಗೆ ಬೈಯೋದು, ಮತ್ತಿನ್ಯಾರೋ ಲಾಯರ್ಗಳಿಗೆ ಬೈಯೋದು, ಜಡ್ಜ್ಗಳಿಗೆ ಬೈಯೋದು, ಕಾನೂನು ವ್ಯವಸ್ಥೆಗೆ ಬೈಯೋದು, ಪೊಲೀಸ್ನವ್ರಿಗೆ ಬೈಯೋದು, ಈ ಥರ ಎಲ್ಲ ಮಾಡ್ತಾ ಇದ್ದಾಗ ಏನಾಗುತ್ತೆ, ತುಂಬ ಕಷ್ಟ ಆಗುತ್ತೆ. ಇನ್ನೂ ಅವರು ಜೈಲೊಳಗಡೆ ಇರುವಂಥ ಪರಿಸ್ಥಿತಿಗಳು ಹೆಚ್ಚಾಗ್ತಾ ಹೋಗುತ್ತೆ. ದಯವಿಟ್ಟು ಅಂಥ ಕೆಲಸವನ್ನು ನೀವು ಮಾಡೋಕ್ಕೆ ಹೋಗಬೇಡಿ. ಕೆಲವು ಇದ್ದಾರೆ, ಎಲ್ಲರೂ ಅಂತ ಹೇಳಲ್ಲ ನಾನು, ಎಲ್ಲರೂ ಮಾಡಲ್ಲ. ಕೆಲವು ನಾಲಾಯಕ ಅಭಿಮಾನಿಗಳಿದ್ದಾರೆ, ಕೆಲವರು ನಾಲಾಯಕ ಅಭಿಮಾನಿಗಳು ಇವರೆಲ್ಲ ಒಂದಷ್ಟು ಆ ಥರ ಕೃತ್ಯಗಳನ್ನು ಬೇಕಂತಲೇ ಮಾಡೋರಿದ್ದಾರೆ. ಇನ್ನು ಬೇರೆ ನಟನ ಅಭಿಮಾನಿಗಳು ದರ್ಶನ್ ನಟ ಅಭಿಮಾನ ಹೆಸರಲ್ಲಿ ಈ ಥರ ಮೋಸ ಮಾಡೋರು ಕೂಡ ಇದ್ದಾರೆ. ಅಂಥವ್ರ ಜೊತೆ ನಿಜವಾದ ಅಭಿಮಾನಿಗಳು ಹುಷಾರಾಗಿರಿ, ಎಲ್ಲವನ್ನು ಕೂಡ ನೀಟಾಗಿ ನೋಡ್ಕೊಂಡು ಹೋಗಿ. ಆದಷ್ಟು ಬೇಗ ನಟ ದರ್ಶನ್ ಅವರು ರಿಲೀಸ್ ಆಗಲಿ. ಸೊ ಈಗ ಹಾರೈಸ್ತಾ, ಇನ್ನೂ ಯಾರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.